ಸಿಲಿಕಾನ್ ಸಿಟಿ ಮೇಲೆ ಮತ್ತೆ ಕರಿನೆರಳನ್ನ ಬೀರ್ತಾ ಇದೆಯಾ ಡೆಡ್ಲಿ ಕೊರೋನಾ ಅನ್ನುವಂಥ ಆತಂಕ ಹೆಚ್ಚಾಗಿದೆ. ಕಾರಣ, ಕೇರಳದಲ್ಲಿ ಪ್ರಕರಣಗಳ ಸಂಖ್ಯೆ ಅನ್ನೋದು ಹೆಚ್ಚಾಗ್ತಾ ಇದೆ. ಹಾಗಾಗಿ ಬೆಂಗಳೂರಿನಲ್ಲೂ ಕೂಡ ಆತಂಕ ಜಾಸ್ತಿ ಆಗಿದೆ. ಕಳೆದ ಇಪ್ಪತ್ತು ದಿನದಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಬೆಂಗಳೂರಿನಲ್ಲೂ ಹದಿನೇಳು ಹೊಸ ಪ್ರಕರಣ ಪತ್ತೆಯಾಗಿದೆ. ಬಿಬಿಎಂಪಿಯ ಎಂಟು ವಲಯಗಳಲ್ಲಿ ಒಟ್ಟು ಹದಿನೇಳು ಕೊರೋನಾ ಕೇಸ್ ಪತ್ತೆಯಾಗಿದೆ. ಬಿಬಿಎಂಪಿಯ ಪೂರ್ವ ವಲಯದಲ್ಲಿ ಅತಿ ಹೆಚ್ಚು ಪ್ರಕರಣ ಪತ್ತೆಯಾಗಿದೆ. ಪೂರ್ವ ವಲಯದಲ್ಲಿ ಹನ್ನೊಂದು, ಪಶ್ಚಿಮ ಒಂಬತ್ತು, ಬೊಮ್ಮನಹಳ್ಳಿ ಎಂಟು ಕೇಸ್. ಹಾಗೆಯೇ ಹೊಸದಾಗಿ ಹದಿನಾಲ್ಕು ಹದಿನೇಳು ಜನರ ಪೈಕಿ ಎರಡು ಗಂಭೀರ ಸಮಸ್ಯೆಯೊಂದಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ಳಲಾಗ್ತಾ ಇದೆ. ಹಾಗಾಗಿ ಗಮನಿಸಬೇಕು ಜನಸಾಮಾನ್ಯರು, ಕೊರೋನಾ ಸಂದರ್ಭದಲ್ಲಿ ನೀವು ಯಾವ ರೀತಿ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಂಡ್ರೋ, ಈ ಉಪತಳಿ ಮ್ಯೂಟೆಂಟ್ ಅಂದಾಗಲೂ ಕೂಡ ಜೆ ಎನ್ ಒನ್ ಅಥವಾ ಒಮಿಕ್ರಾನ್ ಇರ್ಬೋದು, ಅದು ವ್ಯಾಪಿಸುವ ಪ್ರಮಾಣ ಅನ್ನೋದು ಸ್ಪೀಡಾಗಿರೋದ್ರಿಂದಾಗಿ ಕೊಂಚ ಹೆಚ್ಚಿನ ಜಾಗೃತಿಯನ್ನು ವಹಿಸಬೇಕಾಗುತ್ತೆ. ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಅಂದಾಗ ಖಂಡಿತವಾಗ್ಲೂ ಕೊರೋನಾವನ್ನು ತಡೆಗಟ್ಟೋದು ಹೇಗೆ ಅನ್ನೋ ನಿಟ್ಟಿನಲ್ಲಿ ಜನಸಾಮಾನ್ಯರೇ ಒಂದಷ್ಟು ಕಾರ್ಯೋನ್ಮುಖರಾದರು. ಆಗಾಗ ಸ್ಯಾನಿಟೈಸ್ ಮಾಡ್ಕೊಳ್ಳೋದಿರ್ಬೋದು, ರಸ್ತೆಯಲ್ಲಿ ಉಗುಳದೇ ಇರೋದಿರ್ಬೋದು, ಮತ್ತು ಒಂದು ನೀವು ಲಿಫ್ಟಲ್ಲಿ ಪ್ರಯಾಣ ಮಾಡ್ತೀರಿ ಅಂದಾಗಲೂ ಲಿಫ್ಟ್ ಬಟನನ್ನು ಡೈರೆಕ್ಟಾಗಿ ಕೈಯಿಂದ ಒತ್ತದೆ ಹಿಂಬದಿ ಕೈಯಿಂದ ಒತ್ತುವಂಥ ಕೆಲಸ, ಹೀಗೆ ಒಂದಷ್ಟು ಜಾಗೃತಿಯನ್ನು ಸಹಜವಾಗಿ ನೀವು ಪಾಲನೆ ಮಾಡಿರ್ತೀರಿ. ಈಗ ಉಪತಳಿಯ ಸಂದರ್ಭದಲ್ಲೂ ಕೂಡ ಅಷ್ಟೇ ಜಾಗೃತಿಯಿಂದ ನಡೆದುಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ನೋಡಿ, ಯಾವ್ಯಾವ ವಲಯದಲ್ಲಿ ಎಷ್ಟೆಷ್ಟು ಕೋವಿಡ್ ಕೇಸ್ ಇದೆ ನೋಡ್ತಾ ಹೋಗೋಣ. ಬೊಮ್ಮನಹಳ್ಳಿ ಎಂಟು, ಪಶ್ಚಿಮ ವಲಯ ಒಂಬತ್ತು, ದಾಸರಹಳ್ಳಿ ಯಾವುದೇ ರೀತಿಯ ಕೇಸ್ಗಳಿಲ್ಲ ಅನ್ನುವಂತಹ ವರದಿ ಲಭ್ಯವಾಗ್ತಾ ಇದೆ. ಬೊಮ್ಮನಹಳ್ಳಿ ಎಂಟಿದೆ, ದಾಸರಹಳ್ಳಿಯಲ್ಲಿ ಯಾವುದೇ ರೀತಿಯ ಕೇಸ್ ಇಲ್ಲ. ಪಶ್ಚಿಮ ವಲಯ ಅಂದಾಗ ಒಂಬತ್ತು, ಮಹದೇವಪುರ ಭಾಗಕ್ಕೆ ಬರುವುದಾದರೆ ಆರು ಕೇಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗೆಯೇ ಆರ್ ಆರ್ ನಗರ ಭಾಗದಲ್ಲಿ ಯಾವುದೇ ರೀತಿಯ ಕೇಸ್ ದಾಖಲಾಗಿಲ್ಲ. ಇನ್ನು ದಕ್ಷಿಣ ವಲಯ ಅಂದಾಗ ಏಳು, ಪೂರ್ವ ವಲಯದಲ್ಲಿ ಹನ್ನೊಂದು ಕೇಸ್ ಇದೆ. ಹಾಗೆಯೇ ಯಲಹಂಕದಲ್ಲಿ ಒಂದು ಕೇಸ್. ಹಾಗಾಗಿ ಒಟ್ಟು ಹದಿನೇಳು ಕೇಸ್ ಅಂತ ಹೇಳಿ ಲಭ್ಯವಾಗ್ತಾ ಇದೆ ಸದ್ಯದ ಮಾಹಿತಿ. ಹಾಗಾಗಿ ಯಾವುದೇ ರೀತಿಯ ಹೊಸದಾಗಿ ಬಂದಿರುವಂಥ ಹದಿನೇಳು ಕೇಸ್ಗಳಿದ್ದಾವೆ. ಹಾಗಾಗಿ ಇರುವಂಥ ಕೇಸ್ಗಳ ಜೊತೆ ಹೊಸ ಕೇಸ್ಗಳನ್ನು ಕೂಡ ಸದ್ಯ ವೈದ್ಯರು ಟ್ರೀಟ್ ಮಾಡ್ತಿದ್ದಾರೆ. ಆದಷ್ಟು ಬೇಗ ಅವರು ಕೂಡ ಗುಣಮುಖರಾಗಬೇಕಾಗಿದೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜು ನೀಡ್ತಾ ಹೋಗ್ತಾರೆ. ಮಂಜು, ಸಿಲಿಕಾನ್ ಸಿಟಿಯಲ್ಲೂ ಕೂಡ ಕೊರೋನಾ ಆತಂಕ ಅನ್ನೋದು ಹೆಚ್ಚಾಗಿದೆ. ವಲಯವಾರು ನೋಡ್ತಾ ಹೋಗೋದಾದ್ರೆ ಕೇಸ್ಗಳು ದಿನದಿಂದ ದಿನಕ್ಕೆ ಉಲ್ಬಣ ಆಗ್ತಾ ಇದೆಯಾ ಅಥವಾ ಹೇಗಿದೆ ಸದ್ಯದ ಪರಿಸ್ಥಿತಿ ಕೊರೋನಾ ಕುರಿತಂತೆ ಮಂಜು?
ದಿವ್ಯ, ಖಂಡಿತವಾಗೂ ಈ ಕೊರೋನಾ ಎನ್ನುವಂಥದ್ದು ವಿದೇಶಗಳಲ್ಲಿ ಅಟ್ಟಹಾಸ ಮತ್ತೆ ಮೆರೀತಾ ಇದೆ. ಕೇರಳದಲ್ಲಿ ಸಾವು ನೋವುಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತದೆ. ಹೀಗಾಗಿ ರಾಜ್ಯದಲ್ಲೂ ಕೂಡ ಕಟ್ಟೆಚ್ಚರ ವಹಿಸುವಂತ ಕೆಲಸ ಸದ್ಯ ಸರ್ಕಾರ ಮಾಡ್ತಾ ಇದೆ. ಸರ್ಕಾರ ಮಾಡದಿದ್ರು ಮಾಡಿದ್ರು ಕೂಡ ರಾಜ್ಯದಲ್ಲಿ ಈ ಕೊರೋನಾ ಏರಿಕೆ ಎನ್ನುವಂಥದ್ದು, ಅದರಲ್ಲೂ ಈ ಹೊಸ ವೇರಿಯಂಟ್ ಎನ್ನುವಂಥದ್ದು ಏನ್ ಬಂದಿದೆಯೋ ಆ ವೇರಿಯಂಟ್ ಸದ್ಯ ಹೊಸ ಉಪತಳಿ ಸದ್ಯ ಇನ್ನು ಬೆಂಗಳೂರಲ್ಲಿ ಕಾಣಿಸ್ಕೊಳ್ದೇ ಇದ್ರೂ ಆ ಕೊರೋನಾ ಎನ್ನುವಂಥದ್ದು ಹಳೆ ಕೇಸ್ಗಳು ಏನ್ ಮುಂದುವರೆದ ಭಾಗವಾಗಿ ಒಂದೋ ಎರಡೋ ಪ್ರತಿನಿತ್ಯವೂ ಕೂಡ ಪ್ರಕರಣಗಳು ಕಾಣಿಸ್ಕೊಳ್ತಾ ಇದ್ವು. ಅದರ ಸಂಖ್ಯೆ ದಿನೇ ದಿನೇ ಏರಿಕೆ ಆಗ್ತಾ ಇರುವಂತದ್ದು. ಸದ್ಯ ಇದೀಗ ಇಪ್ಪತ್ತಕ್ಕೂ ಹೆಚ್ಚು ಸಂಖ್ಯೆ ಏರಿಕೆಯಲ್ಲಿ ಕಂಡು ಬರ್ತಾ ಇರುವಂತದ್ದು. ವಲಯವಾರು ಲೆಕ್ಕಾಚಾರದಲ್ಲಿ ಉತ್ತರ ವಲಯದಲ್ಲಿ ಬೆಂಗಳೂರಿನ ಆ ಒಂದು ಕೊರೋನಾ ಸೋಂಕಿತರ ಏರಿಕೆ ಎನ್ನುವಂಥದ್ದು ಉತ್ತರ ವಲಯದಲ್ಲಿ ಅತಿ ಹೆಚ್ಚಾಗಿ ಕಾಣ್ ಕಾಣ್ತಾ ಇದೆ. ಅದರಲ್ಲಿ ಎಂಟು ವಲಯಗಳಲ್ಲಿ ಒಂದೊಂದು ವಲಯಗಳಲ್ಲಿ ಒಂದು, ಎರಡು, ಮೂರು ಎಂಬ ಲೆಕ್ಕಾಚಾರದಲ್ಲಿ ಕಾಣಿಸ್ತಾ ಇದೆ. ಕೆಲವೊಂದು ವಲಯದಲ್ಲಿ ಇನ್ನೂ ಕೂಡ ಒಂದು ಪ್ರಕರಣ ಪತ್ತೆ ಆಗಿಲ್ಲ. ಈ ಮೂಲಕವಾಗಿ ಬೆಂಗಳೂರಿನಲ್ಲಿ ಸದ್ಯ ಏರಿಕೆ ಆಗ್ತಿರುವಂತಹ ಕೊರೋನಾ ಏರಿಕೆ ಸಂಬಂಧಪಟ್ಟಂತೆ ಆ ಸದ್ಯ R T P C R ಕಡ್ಡಾಯ ಮಾಡ ಮಾಡದೇ ಇದ್ರು ಕೂಡ ಈ ಸೋಂಕಿತರು ಏನ್ ಕಾಣಿಸ್ಕೊಳ್ತಾ ಇದ್ರು, ಅದರಲ್ಲೂ ಆ ಅರವತ್ತು ವರ್ಷ ಮೇಲ್ಪಟ್ಟವರ ಇಬ್ಬರ ಸ್ಥಿತಿ ಗಂಭೀರವಾಗಿದೆ. ಸದ್ಯ ಖಾಸಗಿ ಆಸ್ಪತ್ರೆಯಲ್ಲಿ ಅವರ ಚಿಕಿತ್ಸೆ ಮುಂದುವರೆದಿದೆ. ಈಗಿದ್ದು ಕೂಡ ಅವರ ಒಂದು ಕಂಡೀಷನ್ ಸ್ವಲ್ಪ ಡೇಂಜರ್ ಎನ್ನುವಂತ ನಿಟ್ಟಿನಲ್ಲಿ ಕೂಡ ಆ ನೋಡಲ್ ಅಧಿಕಾರಿಗಳ ಒಂದು ಮಾಹಿತಿ ಇದೆ. ಬಿಬಿಎಂಪಿ ವತಿಯಿಂದ ನೇಮಕ ಮಾಡುವಂತ ನೋಡಲ್ ಅಧಿಕಾರಿ. ಈ ಮೂಲಕವಾಗಿ ನೋಡೋದಾದ್ರೆ ಕೊರೋನಾ ಸೋಂಕಿತರ ಸಂಖ್ಯೆ ಏರಿಕೆ ಆಗ್ತಿರುವಂತ ಹಿನ್ನೆಲೆಯಲ್ಲಿ ಜನರು ಅರಿತು ಅರವತ್ತೈದು ವರ್ಷ ಮೇಲ್ಪಟ್ಟವರಿಗೆ ಏನು ಕಡ್ಡಾಯ ಮಾಸ್ಕ್ ಅನ್ನು ಒಂದು ಕಡ್ಡಾಯ ಮಾಡುವಂತದ್ದು ಏನಿದೆಯೋ ಅದರಿಂದ ಸಾಮಾನ್ಯವಾಗಿ ಜನರು ಈಗ ಈಗಲೇ ಬಳಕೆ ಮಾಡಿಕೊಂಡ್ರೆ ತುಂಬಾ ಸೂಕ್ತ ಎನ್ನುವಂತ ನಿಟ್ಟಿನಲ್ಲಿ ಈ ಒಂದು ಅಂಕಿಅಂಶಗಳು ಕೂಡ ಹೇಳ್ತಾ ಇದೆ. ಈ ಮೂಲಕವಾಗಿ ಜನರು ಅರಿತು ಎಲ್ಲೆಲ್ಲಿ ಹೆಚ್ಚು ಹೆಚ್ಚಾಗಿ ಸೇರ್ತಾರೋ ಬಸ್ಗಳಾಗ್ಬೋದು, ಮಾರುಕಟ್ಟೆಗಳಾಗ್ಬೋದು, ಸೇರಿದಂತೆ ಮಾಲ್ಗಳಾಗ್ಬೋದು, ಎಲ್ಲಿ ಜನ ಹೆಚ್ಚು ಸೇರುವಂತ ಪ್ರಕ್ರಿಯೆ ಇರುತ್ತೋ ಅಲ್ಲಿ ಸ್ವಲ್ಪ ಎಚ್ಚರವನ್ನ ವಹಿಸಿ ಸದ್ಯ ಈಗಲಿಂದಲೇ ಇದ್ರೆ ತುಂಬಾ ಒಳ್ಳೆಯದು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಸರ್ಕಾರದವರು ಕೂಡ ಮನವಿ ಆಗಿದೆ. ದಿವ್ಯಾ,
ಈಗ ಇರುವಂಥ ಕೇಸ್ಗಳನ್ನು ಗಮನಿಸಿ ಹೇಳೋದಾದ್ರೆ ಮಂಜು, ಆ ಕೇಸ್ನ ಹಿಸ್ಟ್ರಿ ನೋಡೋದಾದ್ರೆ ಇದು ಬೈ ಟ್ರಾವೆಲ್ ಆಗಿದೆಯಾ ಅಥವಾ ಯಾವ ಕಾರಣಗಳಿಂದ ಕೇಸ್ಗಳು ಜಾಸ್ತಿ ಆಗ್ತಿದೆ ಅಂತ ಅನ್ಸುತ್ತೆ ಮಂಜು?
ದಿವ್ಯಾ ಸದ್ಯ ಈ ಈಗ ಏನ್ ಬೆಂಗಳೂರಲ್ಲಿ ಈಗ ಸದ್ಯ ವಲಯವಾರು ರೂಪದಲ್ಲಿ ಕಾಣಿಸ್ಕೊಳ್ತಿರುವಂತ ಕೇಸ್ಗಳೇನು ಈಗಾಗಲೇ ಕಾಣಿಸ್ಕೊಂಡು ಕಾಣಿಸ್ಕೊಂಡಿರುವಂತ ಕೇಸ್ಗಳೇನಿದ್ದಾವೆ, ಯಾವುದೋ ಟ್ರಾವೆಲ್ ಹಿಸ್ಟ್ರಿ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಅಧಿಕಾರಿಗಳು ಮಾಹಿತಿ ಕೊಟ್ಟಿಲ್ಲ. ಜೊತೆಗೆ ಆರೋಗ್ಯ ಅಧಿಕಾರಿಗಳು ಕೂಡ ಮಾಹಿತಿ ಕೊಟ್ಟಿಲ್ಲ. ಅಂದ್ರೆ ಸಾಮಾನ್ಯವಾಗಿ ಬೆಂಗಳೂರಿನಲ್ಲಿ ಹಳೆಯ ಒಂದು ರೂಪಾಂತರ ಎನ್ನುವಂಥದ್ದು ಏನಿದೆಯೋ ಆ ಒಂದು ಮುಂದುವರೆದ ಭಾಗದ ಒಂದು ವೈರಸ್ ಏನಿದೆಯೋ ಅದು ಕಂಡು ಬರ್ತಾ ಇರುವಂತದ್ದು. ಹೊಸ ವೇರಿಯೇಷನ್ ಸದ್ಯ ಇನ್ನೂ ಕಾಣಿಸ್ಕೊಂಡಿರುವಂತ ಕಾರಣದಿಂದಾಗಿ ಅವರು ಟ್ರಾವೆಲ್ ಹಿಸ್ಟರಿ ಕೂಡ ಸದ್ಯಕ್ಕೆ ಗಮನ ಹರಿಸಿಲ್ಲ. ಇದನ್ನ ಈಗಲೇ ಕಂಟ್ರೋಲ್ ಮಾಡುವಂತ ಕೆಲಸ ಸದ್ಯ ಸರ್ಕಾರ ಮಾಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಮಾಡ್ತಾ ಇರುವಂತದ್ದು. ಸದ್ಯ ಹೊಸದಾಗಿ ಏನಾದ್ರೂ ಕಂಡು ಬಂದ್ರೆ, ಈಗ ಹೊಸ ವೇರಿಯಂಟ್ ಎನ್ನುವಂಥದ್ದು ಏನಿದೆಯೋ ಅದು ಹೊಸ ರೂಪಾಂತರ ಈಗ ವೈರಸ್ ಏನು ಕಂಡು ಬಂದ್ರೆ ಅವರ ಟ್ರಾವೆಲ್ ಹಿಸ್ಟರಿಯನ್ನ ಚೆಕ್ ಮಾಡುವಂತ ಕೆಲಸ ಅಧಿಕಾರಿಗಳು ಮಾಡ್ತಾರೆ. ಕೂಡಲೇ ಅದನ್ನ ಅಲ್ಲೇ ಶಮನ ಮಾಡುವಂತ ಕೆಲಸಕ್ಕೂ ಕೂಡ ಅಧಿಕಾರಿಗಳು ಮುಂದಾಗ್ತಿರುವಂತದ್ದು. ದಿವ್ಯಾ,
ಈಗ ಅಂದಾಜು ಒಂದು ನಲವತ್ತು ನಲವತ್ತೆರಡು ಕೇಸ್ ಅಂತೂ ಇದೆ. ಈಗ ಡಿಸೆಂಬರ್ ಇಪ್ಪತ್ತೊಂದು ಇಪ್ಪತ್ತೈದು ಕ್ರಿಸ್ಮಸ್ ಬೇರೆ ಇದೆ, ಆಮೇಲೆ year end celebration, new year celebration, ಹೀಗೆ ಜನ ಗುಂಪು ಗುಂಪಾಗಿ ಸೇರೋದು ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಕ್ಷಣದಲ್ಲಿ ಒಂದು ಸ್ವಲ್ಪ ಕಟ್ಟುನಿಟ್ಟಿನ ಕ್ರಮ ತಗೊಂಡ್ರೆ ಏನಾದರೂ ಕಂಟ್ರೋಲಿಗೆ ಬರ್ಬೋದಾ ಅಂತ?
ಖಂಡಿತವಾಗೂ ದಿವ್ಯಾ, ಯಾಕಂದ್ರೆ ಸರ್ಕಾರ ಮೂರು ದಿನಗಳಿಂದಲೇ ಕಂಟಿನ್ಯೂಟಿ ಕ್ರಮಗಳ ಪಾಲನೆ ಮಾಡಿ ಅನ್ನುವಂತ ನಿಟ್ಟಿನಲ್ಲಿ ಸದ್ಯ ಆ ಒಂದು ಸುತ್ತೋಲೆಯನ್ನ ಹೊರಡಿಸಿರುವಂತದ್ದು. ಸುತ್ತೋಲೆ ಹೊರಡಿಸಿರುವಂತಹ ಹಿನ್ನೆಲೆಯಲ್ಲಿ ಪ್ರಮುಖವಾಗಿ ಅಲ್ಲೇ ಕೆಲವೊಂದು ಅಂಶಗಳನ್ನ ಹೇಳಲಾಗಿದೆ. ಅರವತ್ತೈದು ವರ್ಷ ಮೇಲ್ಪಟ್ಟವರು ಖಂಡಿತವಾಗೂ ತಮ್ಮ ಮಾಸ್ಕ್ಗಳನ್ನ ಧರಿಸಿ, ಅನಾರೋಗ್ಯ ಸಮಸ್ಯೆ ಏನಾದ್ರು ಇದ್ರೆ ಆ ಕೆಮ್ಮು, ನೆಗಡಿ, ಶೀತ, ಕಿಡ್ನಿ ಸಮಸ್ಯೆ, ಲಿವರ್ ಸಮಸ್ಯೆ ಅಥವಾ ಕ್ಯಾನ್ಸರ್ ಪೇಷಂಟ್ಗಳೇನಾದ್ರೆ ಕೂಡಲೇ ನೀವು ಜಾಗೃತ ವಹಿಸಿ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಸದ್ಯ ಆದೇಶವನ್ನ ಹಾಕಿರುವಂತದ್ದು, ಸುತ್ತೋಲೆಯಲ್ಲೂ ಕೂಡ ಪ್ರಕಟಣೆಯನ್ನ ಮಾಡಿರುವಂತದ್ದು. ಈ ಮೂಲಕವಾಗಿ ಸದ್ಯ ಈಗ ಆ, ನಲವತ್ತಕ್ಕೂ ಹೆಚ್ಚು ಕೇಸ್ಗಳು ವಲಯವಾರು ಲೆಕ್ಕಾಚಾರದಲ್ಲಿ ಕಾಣಿಸ್ತಿರುವಂತ ಕಾರಣದಿಂದಾಗಿ ಇದು ಬಿಬಿಎಂಪಿಗೂ ಕೂಡ ದೊಡ್ಡ ಮಟ್ಟದ ಟೆನ್ಷನ್ ಶುರುವಾಗಿದೆ. ಎಲ್ಲಿ ಹೆಚ್ಚು ಯಥೇಚ್ಛವಾಗಿ ಕಾಣಿಸ್ಕೊಳ್ತಾ ಇದೆಯಾ ಅಂದ್ರೆ ಈಗೇನು ಉತ್ತರ ವಲಯದಲ್ಲಿ ಯಥೇಚ್ಛವಾಗಿ ಸೋಂಕಿತರ ಸಂಖ್ಯೆ ಜಾಸ್ತಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆಯೋ ಆ ಒಂದು ಆ ವಲಯದಲ್ಲಿ ಹೆಚ್ಚಿನ ನಿಗಾವನ್ನ ವಹಿಸುವಂತ ಕೆಲಸ ಸದ್ಯ ಬಿಬಿಎಂಪಿ ಮಾಡಲಾಗಿದೆ. ಜೊತೆಗೆ ಎರಡನೇ ಒಂದು ಸ್ಥಾನ ಪಡೆದುಕೊಂಡಿರುವಂತಹ ವಲಯ ಆಗ್ಬೋದು, ಮೂರನೇ ಸ್ಥಾನ ಪಡೆದುಕೊಂಡಿರುವಂತಹ ವಲಯ ಆಗ್ಬೋದು, ಜೊತೆಗೆ ಒಂದೂ ಸೋಂಕಿತರ ಸಂಖ್ಯೆ ಕಾಣಿಸ್ಕೊಂಡಿರುವಂತಹ ವಲಯದಲ್ಲೂ ಕೂಡ ಅದನ್ನ ಕೂಡ್ಲೆ ಬರ್ದಿದ್ದಂಗೆ ನಾವು ಈಗೇನು ಸೊನ್ನೆ ರೂಪದಲ್ಲಿ ಆ ಕಾಣಿಸ್ಕೊಂಡಿರುವಂತಹ ವಲಯ ಎನ್ನುವಂತ ನಿಟ್ಟಿನಲ್ಲಿ ಏನಿದೆಯೋ ಅದನ್ನ ಹಾಗೆ ಉಳಿಸ್ಕೊಳ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಸತತ ಪ್ರಯತ್ನ ಪ್ರಯತ್ನದಲ್ಲಿ ಸದ್ಯ ಅಧಿಕಾರಿಗಳು ಕೂಡ ಇರುವಂತದ್ದು, ಜನರಿಗೂ ಕೂಡ ಜಾಗೃತಿ ಮೂಡಿಸುವಂತಹ ಕೆಲಸ ಈಗಾಗಲೇ ಮಾಕ್ ಡ್ರಿಲ್ ಎನ್ನುವಂಥದ್ದು ಏನು ಬಿಬಿಎಂಪಿ ಇಂದ ಆಗ್ತಾ ಇದೆಯೋ ಅದು ಮುಂದುವರೆದ ಭಾಗವಾಗಿ ಬೆಂಗಳೂರಿನಲ್ಲಿ ನಡೀತಾ ಇದೆ. ದಿವ್ಯ.
ಸರಿ, thank you ಮಂಜು ಮಾಹಿತಿಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.